ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ನಾನಿವತ್ತು ವಿನೂತನವಾದಂಥ ಒಂದು ಮಾದರಿಯನ್ನ ಮಾಡಿದ್ದೀನಿ. ಸೊ ಇದು ರಾಜ್ಯ ಮಟ್ಟದಲ್ಲಿ, ಮೊನ್ನೆ ಧಾರವಾಡದಲ್ಲಿ ನಡೆದ ಒಂದು ರಾಜ್ಯ ಮಟ್ಟದಲ್ಲಿ ಕೂಡ ಇದು ಪ್ರದರ್ಶನ ಆಯಿತು. ಈ ಒಂದು ಮಾದರಿ ಹೆಸರೇನಪ್ಪ ಅಂದ್ರೆ ಸ್ಮಾರ್ಟ್ ಎಲೆಕ್ಟ್ರಿಕಲ್ ಸಿಸ್ಟಮ್ ಅಂತ, ಸ್ಮಾರ್ಟ್ ವಿದ್ಯುತ್ ವ್ಯವಸ್ಥೆ. ಈ ಸ್ಮಾರ್ಟ್ ವಿದ್ಯುತ್ ವ್ಯವಸ್ಥೆ ಈ ಒಂದು ಮಾದರಿ ಮಾಡ್ಬೇಕಂದ್ರೆ ನಾವು ಏನು ಉಪಕರಣ ತಗೊಂಡಿದ್ದೀವಿ ಅಂತಂದಾಗ, ಮೊದಲನೇದಾಗಿ ಒಂದು ವಿದ್ಯುತ್ ಮೀಟರ್ ಅಂತ ತಗೊಂಡಿದ್ದೀನಿ, ನೆಕ್ಸ್ಟು ಎರಡು ಫ್ಯೂಸ್ ಅನ್ನು ತಗೊಂಡಿದ್ದೀನಿ, ನೆಕ್ಸ್ಟ್ ಒಂದು MCB ಅಂತ ತಗೊಂಡಿದ್ದೀನಿ, ಮತ್ತೆ ಒಂದು ಸ್ವಿಚ್ ಬಾಕ್ಸ್ ಅನ್ನು ತಗೊಂಡಿದ್ದೀನಿ. ಅದ್ರ ಜೊತೆಗೆ ನೆಕ್ಸ್ಟ್ ಇಲ್ಲಿ ಒಂದು ಕಂಟ್ರೋಲ್ ಇದೆ, ಇದನ್ನ ರಿಮೋಟ್ ಅಲ್ಲಿ ಕಂಟ್ರೋಲ್ ಮಾಡ್ತೀನಿ, ಅದಕ್ಕೆ ಒಂದು ಕಂಟ್ರೋಲ್ ಇದೆ. ನೆಕ್ಸ್ಟ್ ಒಂದು ಗ್ಯಾಸ್ ಡಿಟೆಕ್ಟರ್ ಇದೆ, ನೆಕ್ಸ್ಟ್ ಒಂದು ವಾಟರ್ ಅಲಾರ್ಮ್ ಇದೆ, ನೆಕ್ಸ್ಟ್ ಒಂದು ಬಲ್ಬ್ ತಗೊಂಡಿದ್ದೀನಿ, ಮತ್ತೆ ಒಂದು ಫ್ಯಾನ್ ತಗೊಂಡಿದ್ದೀನಿ, ಮತ್ತೆ ಇದನ್ನ ಕಂಟ್ರೋಲ್ ಮಾಡೋಕ್ಕೆ ಒಂದು ರಿಮೋಟ್ ಇದೆ. ಹಾಗೆ ಇಲ್ಲಿ ಸ್ಟಿಚ್ ಲೈಟ್ ಕೂಡ ಇದೆ. ಈ ಸ್ಟಿಚ್ ಲೈಟ್ ಅನ್ನು ಕಂಟ್ರೋಲ್ ಮಾಡೋದಕ್ಕೆ ಒಂದು ರಿಮೋಟ್ ಅನ್ನು ಕೂಡ ತೆಗೆದುಕೊಂಡಿದ್ದೀನಿ. ಹಾಗಾದ್ರೆ ಈ ಒಂದು ಮಾಡೆಲ್ ನಾನು ಯಾಕೆ ಮಾಡ್ತಾ ಇದ್ದೀನಿ? ಈ ಒಂದು ಮಾಡೆಲ್ ಇಂದ ಪ್ರಮುಖವಾಗಿ ನಾವು 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಯಾವುದು ವಿದ್ಯುತ್ ಶಕ್ತಿ ಮತ್ತು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು, ಈ ಎರಡೂ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಕಾನ್ಸೆಪ್ಟ್ಗಳನ್ನ ಈ ಒಂದು ಮಾದರಿ ಮೂಲಕ ನಾನು ಅರ್ಥ ಮಾಡಿಸ್ತೇನೆ. ಸೊ ಅದರಿಂದ ಪ್ರಮುಖವಾಗಿ ವಿದ್ಯುತ್ ಪ್ರವಾಹ ಎಂದರೇನು, ವಿದ್ಯುತ್ ಮಂಡಲ ಅಂದ್ರೇನು, ವಿಭವಾಂತರ ಅಂದ್ರೇನು, ಇವುಗಳನ್ನ ಮಾಡಿಸ್ತೀನಿ. ಅದ್ರ ಜೊತೆಗೆ ನಾವು ಮನೆಯಲ್ಲಿ ಬಳಸ್ತಕ್ಕಂಥ ಒಂದು ಸಾಧನಗಳನ್ನ ಹೇಗೆ ಜೋಡಿಸ್ತೀವಿ, ಏನು ಸರಣಿಯಲ್ಲಿ ಜೋಡಿಸ್ತೀವಾ ಅಥವಾ ಸಮಾಂತರ ಜೋಡಿಸ್ತೀವಾ, ಅಂದ್ರೆ ಸರಣಿ ಜೋಡಣೆ ಅಂದ್ರೇನು, ಸಮಾಂತರ ಜೋಡಣೆ ಅಂದ್ರೇನು ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನು ಕೂಡ ಇದರಿಂದ ನಾವು ತಿಳಿಸ್ಬೋದು. ಹಾಗೇನೆ ಇಲ್ಲಿ ಬಳಸಿದ ಪ್ರಮುಖವಾದ ಸಾಧನಗಳಲ್ಲಿ ಒಂದು ಸ್ವಿಚ್, ಒಂದು ಫ್ಯೂಸ್ ಇರುತ್ತೆ. ಈ ಒಂದು ಫ್ಯೂಸ್ ಹೇಗೆ ಕೆಲಸ ಮಾಡುತ್ತೆ? ಈ ಒಂದು ಫ್ಯೂಸು ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನ ಪರಿಣಾಮದ ತತ್ವದ ಮೇಲೆ ಕೆಲಸ ಮಾಡುತ್ತೆ. ಏನು ವಿದ್ಯುತ್ ಪ್ರವಾಹ ಉಷ್ಣೋತ್ಪಾದನ ಪರಿಣಾಮ ಅಂದ್ರೆ ಏನು? ಹಾಗಾದ್ರೆ ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನ ಪರಿಣಾಮವನ್ನು ಆಧರಿಸಿ ಯಾವ್ಯಾವ ಸಾಧನ ಕೆಲಸ ನಿರ್ವಹಿಸುತ್ತೆ ಅನ್ನೋದು ಕೂಡ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೋದು. ಅದ್ರ ಜೊತೆಗೆ ನಾನು ಇಡೀ ಒಂದು ಸಿಸ್ಟಮ್ ಅನ್ನ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಸೊ ಕಂಟ್ರೋಲ್ ಮಾಡೋಕ್ಕೋಸ್ಕರ ನಾನು ಒಂದು ರಿಮೋಟ್ ಕಂಟ್ರೋಲ್ ಅನ್ನ ಬಳಸ್ತಾ ಇದ್ದೀನಿ. ಅಂದ್ರೆ ನಮಗೆ ಅವಶ್ಯಕತೆ ಇದ್ದಾಗ ಅದನ್ನ ಆನ್ ಮಾಡ್ಬೋದು, ಅವಶ್ಯಕತೆ ಇಲ್ಲದಾಗ ಆಫ್ ಮಾಡ್ಬೋದು. ಹೀಗೆ ಆಫ್ ಅಂಡ್ ಆನ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಗಾಗಿ ನಾನು ರಿಮೋಟ್ ಅನ್ನು ಇಲ್ಲಿ ಬಳಸ್ಕೊಳ್ತಾ ಇದ್ದೇನೆ. ಹಾಗಾದ್ರೆ ಈ ಒಂದು ವಿದ್ಯುತ್ ಫ್ಯೂಸ್ ಅನ್ನೋದು ಪ್ರಮುಖವಾದಂತಹ ಪಾತ್ರ ವಹಿಸುತ್ತೆ. ಸೊ ನಮ್ಮ ಮನೆಗೆ ಬರ್ತದ ಕರೆಂಟ್ ಬರ್ತಲ್ಲ, ಆ ಕರೆಂಟ್ ಬಂದಂತ ಕರೆಂಟ್ ಅನ್ನ ಹೇಗೆ ಬರುತ್ತೆ ನಮ್ಮ ಮನೆಗೆ? ಸೊ ಈ ಗೃಹ ಬಳಕೆಯ ಒಂದು ವಿದ್ಯುತ್ ಮಂಡಲದಲ್ಲಿ ಪ್ರಮುಖವಾಗಿ ನಾವು ಎರಡು ವೈರನ್ನ ತಗೋತೀವಿ. ಏನು ಎದರಿಂದ? ವಿದ್ಯುತ್ ಕಂಬದಿಂದ. ಆ ವಿದ್ಯುತ್ ಕಂಬದಿಂದ ಬರ್ತಂತ ಎರಡು ವೈರ್ಗಳಲ್ಲಿ ಪ್ರಮುಖವಾಗಿ ನಾವು ಮನೆಯಲ್ಲಿ ಬಳಸ್ತಕ್ಕಂಥದ್ದು ಎರಡು ಬಣ್ಣದ ಒಂದು ತಂತಿಗಳನ್ನು ಬಳಸ್ತೀವಿ. ಎರಡು ಬಣ್ಣದ್ದು, ಒಂದು ಕೆಂಪು ಬಣ್ಣದ ತಂತಿ, ಮತ್ತೊಂದು ಕಪ್ಪು ಬಣ್ಣದ ತಂತಿ. ಕೆಂಪು ಬಣ್ಣದ ತಂತಿಯನ್ನ ನಾವು ಲೈವ್ ವೈರ್ ಅಂತ ಹೇಳ್ತೀವಿ ಅಥವಾ ಸಜೀವ ತಂತಿ ಅಂತ ಹೇಳ್ತೀವಿ, ಮತ್ತು ಕಪ್ಪು ಬಣ್ಣದ ತಂತಿಯನ್ನ ನಾವು ತಟಸ್ಥ ತಂತಿ ಅಂತ ಹೇಳ್ತೀವಿ. ಈ ನಮ್ಮ ಭಾರತ ದೇಶದಲ್ಲಿ ಈ ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳ ನಡುವಿನ ವಿಭವಾಂತರ ಎಷ್ಟಿರುತ್ತೆ ಅಂದ್ರೆ 220 ವೋಲ್ಟ್ಸ್ ಇರುತ್ತೆ. ಈ ಒಂದು ಫ್ಯೂಸ್ ಪ್ರಮುಖವಾಗಿ ಇಲ್ಲಿಂದ ವಿದ್ಯುತ್ ಕರೆಂಟು, ವಿದ್ಯುತ್ ಪ್ರವಾಹ ಏನಾಗುತ್ತೆ, ಈ ಒಂದು ಮೀಟರ್ಗೆ ಹೋಗುತ್ತೆ. ಹಾಗಾದ್ರೆ ಈ ಒಂದು ಫ್ಯೂಸ್ ಹೇಗೆ ಕೆಲಸ ಮಾಡುತ್ತೆ? ಈ ಒಂದು ಫ್ಯೂಸ್ ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನ ಪರಿಣಾಮದ ಆದ ಮೇಲೆ ಕೆಲಸ ಮಾಡುತ್ತೆ. ಆದ್ರೆ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಏನಾದರೂ ಹರಿದ್ರೆ ತಕ್ಷಣ ಏನ ಮಾಡುತ್ತೆ, ಆ ಒಂದು ಫ್ಯೂಸ್ ಕರಗಿ ಹೋಗುತ್ತೆ. ಅದರಲ್ಲಿ ತಾಮ್ರದಿಂದ ಬಳಸಿರ್ಬೋದು ಅಥವಾ ಒಂದು ಮಿಶ್ರಲೋಹದಿಂದ ಮಾಡಿದಂಥ ತಂತಿಯನ್ನು ಬಳಸಿರ್ತಾರೆ. ಆ ತಂತಿಯು ಹೆಚ್ಚಿನ ಪ್ರಮಾಣದ ವಿದ್ಯುತ್ ಹರಿದಾಗ ಅದು ಕರಗೋಗ್ಬಿಡುತ್ತೆ. ಇದರಿಂದ ನಮ್ಮ ಉಳಿದಂತ ಒಂದು ಸಾಧನಗಳು ಸುರಕ್ಷಿತವಾಗಿರ್ತವೆ. ಹೇಗೆ ಸುರಕ್ಷಿತವಾಗಿರೋದಕ್ಕೆ ಕಾರಣ ಈ ಒಂದು ಫ್ಯೂಸ್ ಆಗಿದೆ. ಇತ್ತೀಚೆಗೆ ಈ ಒಂದು ಫ್ಯೂಸ್ನ ಬದಲಾಗಿ MCB ಅನ್ನ ಬಳಸ್ತಾ ಇದ್ದಾರೆ. ಏನಿದು MCB ಅಂದ್ರೆ ಮಿನಿಯೇಚರ್ ಸರ್ಕ್ಯೂಟ್ ಬ್ರೇಕರ್ ಅಂತ. ಈ ಒಂದು MCB ಅನ್ನು ಕೂಡ ಇವತ್ತು ಇತ್ತೀಚೆಗೆ ಬಳಸ್ತಾ ಇದ್ದೀವಿ. ಸೊ ಇದು ಕರಗೋಗುತ್ತೆ, ಆ ರೀತಿ ಏನು ಮಾಡುತ್ತೆ, ಆಫ್ ಆಗುತ್ತೆ. ಇದರಿಂದ ಇದು ಕೂಡ ಸುರಕ್ಷಾ ಒಂದು ಸಾಧನವಾಗಿ ಕೆಲಸ ಮಾಡುತ್ತೆ. ಹಾಗೆ ಈಗ ಫ್ಯೂಸ್ ಇಂದ ನೆಕ್ಸ್ಟ್ ಎಲ್ಲಿಗೆ ಹೋಯ್ತು, ಮೀಟರ್ಗೆ ಹೋಯ್ತು. ಈ ಒಂದು ಮೀಟರ್ ನಾವು ಮನೇಲಿ ಎಷ್ಟು ವಿದ್ಯುತ್ ಪ್ರವಾಹನ ಬಳಸ್ತಾ ಇದ್ದೀವಿ, ಆದ್ರೆ ಎಷ್ಟು ವಿದ್ಯುತ್ ಪ್ರವಾಹ ಹರಿತಾ ಇದೆ, ಎಷ್ಟು ವೋಲ್ಟೇಜ್ ಇದೆ ಅನ್ನೋದು ಕೂಡ ಇದು ತೋರಿಸುತ್ತೆ. ಹಾಗೂ ನಾವು ಪ್ರತಿನಿತ್ಯ ಎಷ್ಟು ಯೂನಿಟ್ ವಿದ್ಯುತ್ ಪ್ರವಾಹನ ಕರೆಂಟನ್ನು ಬಳಸ್ಕೊಳ್ತೀವಿ ಅನ್ನೋದು ಕೂಡ ಇದು ಯಾವುದು ವಿದ್ಯುತ್ ಮೀಟರ್ ತೋರಿಸುತ್ತೆ. ಸೊ ಅಲ್ಲಿಂದ ನೆಕ್ಸ್ಟ್ ನಮ್ಮ ಮನೆಗೆ ಸ್ವಿಚ್ ಬಾಕ್ಸ್ ಬರುತ್ತೆ. ಈ ಒಂದು ಸ್ವಿಚ್ ಬಾಕ್ಸ್ಗಳಲ್ಲಿ ನಾನು ಪ್ರಮುಖವಾಗಿ ಸಾಧನಗಳನ್ನ ಬಳಸ್ಕೊಂಡಿದ್ದೀನಿ. ಒಂದು ಗ್ಯಾಸ್ ಡಿಟೆಕ್ಟರ್ಗೆ ಒಂದು ಸ್ವಿಚ್ ಇದೆ, ವಾಟರ್ ಅಲಾರ್ಮ್ಗೆ ಒಂದು ಸ್ವಿಚ್ ಇದೆ, ನೆಕ್ಸ್ಟ್ ಒಂದು ಬಲ್ಬ್ಗೆ ಒಂದು ಸ್ವಿಚ್ ಇದೆ, ಮತ್ತು ಈ ಒಂದು ಫ್ಯಾನ್ಗೆ ಒಂದು ಸ್ವಿಚ್ ಇದೆ. ಎಲ್ಲವೂ ಕೂಡ ನಾವು ಸ್ವಿಚ್ ಆಫ್ ಅಂಡ್ ಆನ್ ಮಾಡ್ಬೋದು. ಅದ್ರ ಬದಲಾಗಿ ನಾನೇ ಮಾಡಿದೆ ಅಂದ್ರೆ ಸ್ವಿಚ್ನ ಬದಲಾಗಿ ನಾನು ಎಲ್ಲೋ ದೂರದಲ್ಲಿ ನಿಂತ್ಕೊಂಡ್ಬಿಟ್ಟು ನಾನು ಆನ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಈ ಒಂದು ರಿಮೋಟನ್ನು ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ಕಂಟ್ರೋಲ್ ಇದೆ. ಈ ಒಂದು ರಿಮೋಟ್ ಸಹಾಯದಿಂದ ನಾನೀಗ ಇಲ್ಲಿ ABCD ಅಂತ ಆಪ್ಷನ್ ಇದ್ದಾವೆ. ಇದೆಲ್ಲ ನಾನು ಸಿ ಬಟನ್ ಒತ್ತಿದ್ರೆ ಗಮನಿಸಿ ನೋಡಿ, ಈಗ ಫ್ಯಾನ್ ಆನ್ ಆಯಿತು, ಫ್ಯಾನ್ ಆನ್ ಆಯಿತು. ನೆಕ್ಸ್ಟ್ ಇಲ್ಲಿ ಗ್ಯಾಸ್ ಡಿಟೆಕ್ಟರ್ ಆನ್ ಆಯಿತು. ಈ ಗ್ಯಾಸ್ ಡಿಟೆಕ್ಟರ್ ಆನ್ ಆಗಿದೆ. ಅಚಾನಕ್ ನಮ್ಮ ಮನೆಯಲ್ಲಿ ಮಾಮೂಲಿ ನಾವು LPG cylinder ಬಳಸಿರ್ತೀವಿ. ಈ LPG cylinder ಏನಾದರೂ ಸೋರಿಕೆ ಉಂಟಾದ್ರೆ ಅವಾಗ ಏನು ಮಾಡುತ್ತೆ, ಈ ಒಂದು ಗ್ಯಾಸ್ ಡಿಟೆಕ್ಟರ್ ಅಲಾರ್ಮ್ ಮಾಡುತ್ತೆ. ಈ ನಾನು ಒಂದು ಲೈಟರ್ ಸಹಾಯದಿಂದ ತೋರಿಸ್ತಾ ಇದ್ದೀನಿ. ಸೊ ಈ ಲೈಟರ್ ಹಚ್ಬಿಟ್ಟು ಆಫ್ ಮಾಡಿಬಿಟ್ಟು ಈಗ ಗ್ಯಾಸ್ನ ನಾನು ಇಲ್ಲಿ ಲೀಕೇಜ್ ಮಾಡ್ತಾ ಇದ್ದೀನಿ. ತಕ್ಷಣ ಏನು ಮಾಡುತ್ತೆ ಅದು, ಸೊ ಗ್ಯಾಸ್ ಲೀಕೇಜ್ ತಕ್ಷಣ ಸ್ವಲ್ಪ ಹೊತ್ತಿಗೆ ಏನು ಮಾಡುತ್ತೆ ಅದು, ನೋಡಿ, ಓ ಹಾಗಾದ್ರೆ ಗ್ಯಾಸ್ ಲೀಕೇಜ್ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಸೊ ಗ್ಯಾಸ್ ಲೀಕೇಜ್ ಗೊತ್ತಾದ ತಕ್ಷಣ ನಾವೇನ್ ಮಾಡ್ತೀವಿ, ಅದು ಮತ್ತೆ ಅದೇ ರಿಮೋಟ್ ಇಂದ ಏನ್ ಮಾಡ್ತೀವಿ, ಆಫ್ ಮಾಡ್ಬಿಡ್ತೀವಿ. ನೋಡಿ, ಆಫ್ ಆಯ್ತು. ಸೊ ಈ ರೀತಿಯಾಗಿ ಈ ಒಂದು ಗ್ಯಾಸ್ ಡಿಟೆಕ್ಟರ್ ಕೂಡ ನಾವು ರಿಮೋಟ್ ಕಂಟ್ರೋಲ್ ಮಾಡಿದೀವಿ. ಹಾಗೆ ಈ ಫ್ಯಾನ್ ಕೂಡ ಕಂಟ್ರೋಲ್ ಮಾಡಿದೀವಿ. ಸೊ ಅವಶ್ಯಕತೆ ಇದ್ದಾಗ ಫ್ಯಾನ್ ಅನ್ನು ಆನ್ ಮಾಡ್ಬೋದು, ಅವಶ್ಯಕತೆ ಇದ್ದಾಗ ಫ್ಯಾನ್ ಅನ್ನ ಆಫ್ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಮತ್ತೆ ಫ್ಯಾನ್ ಆಫ್ ಮಾಡ್ಕೋಬೋದು, ಆನ್ ಮಾಡ್ಬೋದು, ಗ್ಯಾಸ್ ಡಿಟೆಕ್ಟರ್ ಕೂಡ ಆನ್ ಮಾಡ್ಬೋದು. ಅದೇ ರೀತಿ ಮತ್ತೊಂದು ಬಟನ್ ಇದೆ ಇಲ್ಲಿ, ಗಮನಿಸಿ, ಡಿ ಅಂತ ಇದೆ. ಅದು ಡಿನ ಆನ್ ಮಾಡ್ತೀನಿ ಈಗ ನಾನು. ನೋಡಿ, ಆನ್ ಮಾಡಿದಾಗ ಇಲ್ಲಿ ಸೀರಿಯಲ್ ಬಲ್ಬ್ ಅಂತ ಹೇಳ್ತೀವಿ ನಾವು, ಸ್ಟಿಚ್ ಲೈಟ್ ಅಂತ ಹೇಳ್ತೀವಿ. ಈ ಸ್ಟಿಚ್ ಲೈಟ್ ಆನ್ ಆಗ್ತಾ ಇದೆ. ಇದನ್ನು ಕೂಡ ನಾವು ರಿಮೋಟ್ ಅಲ್ಲಿ ಕಂಟ್ರೋಲ್ ಮಾಡ್ಬೋದು, ಕಲರ್ ಚೇಂಜ್ ಮಾಡ್ಬೋದು, ಬಣ್ಣ ಬಣ್ಣ ಚೇಂಜ್ ಮಾಡ್ಬೋದು. ನೋಡಿ, ಎಷ್ಟು ಕಲರ್ ಬೇಕು ಅಷ್ಟು ಕಲರ್ನ ಚೇಂಜ್ ಮಾಡ್ಬೋದು. ಇದರಲ್ಲಿ ಆಫ್ ಮಾಡ್ಬೋದು, ಆನ್ ಮಾಡ್ಬೋದು. ನೋಡಿ, ಸ್ಮಾರ್ಟ್ ಆಗಿ ಇಲ್ಲಿ ಕೂಡ ರಿಮೋಟ್ ಸಹಾಯದಿಂದ ನಾವು ಬಣ್ಣದ ಲೈಟಿಂಗ್ಸ್ ಬಣ್ಣ ಕೂಡ ಚೇಂಜ್ ಮಾಡ್ಬೋದು. ಹಾಗೇನೆ ಇಲ್ಲಿ ಗಮನಿಸಿ, ಇಲ್ಲಿ ಒಂದು ವಾಟರ್ ಅಲಾರ್ಮ್ ಇದೆ. ಸೊ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಏನಿರುತ್ತೆ ಅಂದಾಗ ಸಿಂಟೆಕ್ಸ್ ಇರುತ್ತೆ. ಸಿಂಟೆಕ್ಸ್ ತುಂಬಿದಾಗ ಗೊತ್ತಾಗಲ್ಲ, ಅವರೆಲ್ಲ ಹೋಗ್ಬಿಟ್ಟಿರ್ತಾರೆ, ಹೊರಗಡೆ ಹೋಗ್ಬಿಟ್ಟಿರ್ತಾರೆ. ಆಗ ತಕ್ಷಣ ಏನ್ ಮಾಡುತ್ತೆ, ಈ ಒಂದು ಸಿಂಟೆಕ್ಸ್ ಏನಾದ್ರು ತುಂಬಿದ್ರೆ ತಕ್ಷಣ ಈ ಒಂದು ವಾಟರ್ ಅಲಾರ್ಮ್ ಈ ರೀತಿಯಾಗಿ ಮೆಸೇಜ್ ಕೊಡುತ್ತೆ. ನೋಡಿ,
सावधान, पानी की टंकी भर गई है।
कृपया मोटर बंद कीजिए। Attention please. Water tank is full. Please.
ನೋಡಿ, ಈ ರೀತಿಯಾಗಿ ಅಲ್ಲಿ ವಾಟರ್ ಅಲಾರಂ ನಮಗೆ ಮಾಹಿತಿಯನ್ನು ಕೊಡುತ್ತೆ, ಸಂದೇಶ ಕೊಡುತ್ತೆ. ತಕ್ಷಣ ನಾವು ಮೋಟರ್ನ ಆಫ್ ಮಾಡ್ತೀವಿ. ಸೊ ಈ ರೀತಿಯಾಗಿ ಮೋಟರ್ ಆಫ್ ಮಾಡೋದಕ್ಕೂ ಕೂಡ ನಾವಿಲ್ಲಿ ರಿಮೋಟ್ ಅನ್ನ ಬಳಸಿದ್ದೀವಿ. ಹಾಗೇನೆ ಇಡೀ ಒಂದು ವ್ಯವಸ್ಥೆ ಸ್ಟಿಚ್ ಲೈಟ್ ಅನ್ನ ಆಫ್ ಮಾಡೋದು ಕೂಡ ನಾನು ಈ ಒಂದು ಡಿ ಬಟನ್ ಅನ್ನ ಆಪರೇಟ್ ಮಾಡ್ತಾ ಇದ್ದೀನಿ. ಸೊ ಹೀಗೆ ವಾಟರ್ ಅಲಾರ್ಮ್ ಅನ್ನು ಕಂಟ್ರೋಲ್ ಮಾಡ್ಬೋದು, ಫ್ಯಾನ್ ಅನ್ನು ಕಂಟ್ರೋಲ್ ಮಾಡ್ಬೋದು, ಬಲ್ಬ್ ಅನ್ನು ಕಂಟ್ರೋಲ್ ಮಾಡ್ಬೋದು, ಗ್ಯಾಸ್ ಲೈಟ್ ಕಂಟ್ರೋಲ್ ಮಾಡ್ಬೋದು. ಹೀಗೆ ನಾವು ಎಷ್ಟು ವ್ಯವಸ್ಥೆ ಬೇಕಾದ್ರೆ ನಾವು ಕಂಟ್ರೋಲ್ ಮಾಡಬಹುದಾಗಿದೆ. ಇದಕ್ಕೆ ನಾವು ಸ್ಮಾರ್ಟ್ ಎಲೆಕ್ಟ್ರಿಕ್ ಸಿಸ್ಟಮ್ ಅಂತ ಹೇಳ್ತೀವಿ. ಇದನ್ನ ಸ್ಮಾರ್ಟ್ ಆಗಿ ನಾವು ರಿಮೋಟ್ ನಮ್ಮ ಕೈಯಲ್ಲೇನೆ ಎಲ್ಲೋ ದೂರದಿಂದ ಸುಮಾರು 100 ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಕೆಲಸ ಮಾಡುತ್ತೆ. 100 ಮೀಟರ್ ಡಿಸ್ಟೆನ್ಸ್ ಇಂದ ಕೂಡ ಇದನ್ನ ನಾವು ಆಪರೇಟ್ ಮಾಡಬಹುದಾಗಿದೆ. ಅದ್ರ ಜೊತೆಗೆ ನಾವು ಇಲ್ಲಿ ಏನು ಸಾಧನ ಬಳಸಿದೀವಲ್ಲ, ಈ ನಾಲ್ಕು ಸಾಧನಗಳು gas detector, water alarm, bulb, fan ಇವೆಲ್ಲವನ್ನೂ ಕೂಡ ನಾವು ಸಮಾಂತರವಾಗಿ ಜೋಡಿಸಿದೀವಿ. ನಮ್ಮ ಮನೆಯಲ್ಲಿ ಬಳಸುವಂತ ಎಲ್ಲ ಒಂದು ಸಾಧನಗಳನ್ನ ಸಮಾಂತರವಾಗಿ ಜೋಡಿಸಬೇಕಾಗುತ್ತೆ, ಸರಣಿಯಲ್ಲಿ ಜೋಡಿಸಬಾರ್ದು. ಯಾಕೆ? ಸಮಾಂತರ ಜೋಡಿಸಿದಾಗ ಅಲ್ಲಿ ಒಂದೊಂದು ಸಾಧನಕ್ಕೂ ವಿದ್ಯುತ್ ಪ್ರವಾಹ ಬೇರೆ ಬೇರೆಯನ್ನು ಬಯಸುತ್ತೆ, ಬೇರೆ ಬೇರೆ ಪ್ರಮಾಣದ ವಿದ್ಯುತ್ ಪ್ರವಾಹ ಬಳಸುತ್ತೆ. ಆದ್ರೆ ವೋಲ್ಟೇಜ್ ಸೇಮ್ ಇರಬೇಕು. ಅಂದ್ರೆ ಆದ್ರೆ ಒಂದು ಉಪಕರಣ ಏನಾದ್ರೂ ಹಾಳಾದ್ರೆ, ಉದಾಹರಣೆಗಾಗಿ ಯಾವುದೋ ಒಂದು ಉಪಕರಣ ಇದು ಹಾಳಾಯ್ತು ಅನ್ಕೊಳ್ಳಿ, ನೋಡಿ ಈ ಉಪಕರಣ ಹಾಳಾಯ್ತು ಅಂತಂದಾಗ ಅದು ಉಳಿದ ಕೆಲಸ ಮಾಡ್ತಿರ್ತವೆ. ಸಮಾಂತರ ಜೋಡಿಸ್ತೀವಿ. ಒಂದ್ ವೇಳೆ ಸರಣಿಯಲ್ಲಿ ಜೋಡಿಸಿದ್ರೆ ಏನಾಗುತ್ತೆ, ಒಂದು ಉಪಕರಣ ಹಾಳಾದ್ರೆ ಇವೆಲ್ಲವೂ ಕೂಡ ಹಾಳಾಗ್ಬಿಡ್ತದೆ. ಅದೇ ಇಲ್ಲಿ ಗಮನಿಸಿ, ಸ್ವಿಚ್ ಲೈಟ್ ಗಮನಿಸಿ. ಈ ಸ್ವಿಚ್ ಲೈಟ್ ಇದು ಸರಣಿ ಜೋಡಣೆ ಆಗಿದೆ. ಸ್ವಿಚ್ ಲೈಟ್ ಯಾವ್ದೋ ಒಂದು ಬಲ್ಬ್ ಏನಾದ್ರೂ ನಾವು ಆಫ್ ಮಾಡ್ಬಿಟ್ರೆ, ಕಿತ್ತೋಗ್ಬಿಟ್ರೆ ಉಳಿದ ಎಲ್ಲವೂ ಕೂಡ ಆಫ್ ಆಗ್ಬಿಡ್ತದೆ. ಅದಕ್ಕೋಸ್ಕರ ನಾವು ಯಾವತ್ತು ಗೃಹಮಂಡಲದಲ್ಲಿ ನಾವು ಗೃಹ ಬಳಕೆಯಲ್ಲಿ ಯಾವಾಗಲೂ ಕೂಡ ಸಾಧನಗಳನ್ನ ಹೆಂಗ್ ಜೋಡಿಸ್ತೀವಿ, ಸಮಾಂತರವಾಗಿ ಜೋಡಿಸ್ತೀವಿ ಅನ್ನೋದನ್ನು ಕೂಡ ನಾವು ಈ ಒಂದು ಮಾದರಿಯಿಂದ ಎಕ್ಸ್ಪ್ಲೇನ್ ಮಾಡಬಹುದಾಗಿದೆ. ಸೊ ಇದು ಎಲೆಕ್ಟ್ರಿಕ್ ಸಿಸ್ಟಮ್ನ ಒಂದು ಮಾದರಿಯಾಗಿದೆ. ಇದಿಷ್ಟು.